ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Gilli ಮತ್ತು ಕಾವ್ಯ ಅವರ ಫ್ರೆಂಡ್ಶಿಪ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಫ್ರೆಂಡ್ಸ್? ನನಗಂತೂ ಈ ಒಂದು ಫ್ರೆಂಡ್ಶಿಪ್ ಪ್ಯೂರ್ ಜೆನ್ಯೂನ್ ಫ್ರೆಂಡ್ಶಿಪ್ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಈ ವಾರ ರೆಸಾರ್ಟ್ ಟಾಸ್ಕ್ ಅಂತ ಏನು ಕೊಟ್ಟಿದ್ರು, ಆ ಒಂದು ಟಾಸ್ಕಲ್ಲಿ ಗಿಲ್ಲಿ ತಪ್ಪು ಮಾಡಿದ್ದಾನೆ, ಗಿಲ್ಲಿಯಿಂದನೇ ಎಲ್ಲ ಮಿಸ್ಟೇಕ್ಸ್ ಆಗಿದ್ದು ಅಂತ ಹೇಳಿ ಸಾಕಷ್ಟು ಜನ ಗಿಲ್ಲಿಗೆ ಪಾಯಿಂಟ್ ಔಟ್ ಮಾಡಿ ತೋರಿಸ್ತಿದ್ರು. ಬಟ್ ಕಾವ್ಯ ಒಬ್ಬರೇ ಅಲ್ಲಿ ಗಿಲ್ಲಿದ್ ಮಾತ್ರ ತಪ್ಪಿರಲಿಲ್ಲ, ಬಂದಂತಹ ಗೆಸ್ಟ್ಗಳದ್ದು ಕೂಡ ತಪ್ಪಿತ್ತು ಅಂತ ಹೇಳಿ ನನ್ನ ಕಿಚ್ಚ ಸುದೀಪ್ ಅವರ ಮುಂದೆ ಹೇಳ್ತಾರೆ. ಆ್ಯಂಡ್ ಇದು ಈ ಒಂದು ಮಾತನ್ನ ಯಾವ ಕಂಟೆಸ್ಟೆಂಟು ಸಹ ಹೇಳಿರಲಿಲ್ಲ. ಫಸ್ಟ್ ಹೇಳಿದ್ದೆ ಕಾವ್ಯ ಅವರು, ಲೈಕ್ ಗಿಲ್ಲಿನ ಟ್ರಿಗರ್ ಮಾಡಿದ್ರು, ಗೆಸ್ಟ್ಗಳು ಸಹ ತುಂಬ ಟ್ರಿಗರ್ ಮಾಡಿದ್ರು, ಅದಾದಮೇಲೆ ಗಿಲ್ಲಿ ಕೂಡ ಈ ರೀತಿ ಎಲ್ಲ ಮಾತಾಡ್ದ ಅಂತ ಹೇಳಿ ಹೇಳಿದ್ರು. ಎಸ್, ಅಫ್ಕೋರ್ಸ್ ಬುಡ ಅನ್ನೋದು ಗಿಲ್ಲಿ ಕಡೆಯಿಂದನೇ ಸ್ಟಾರ್ಟ್ ಆಗಿತ್ತು, ಲೈಕ್ ಟ್ರಿಗರ್ ಅನ್ನೋದು ಗಿಲ್ಲಿ ಕಡೆಯಿಂದನೇ ಸ್ಟಾರ್ಟ್ ಆಗಿದ್ರು ಸಹ ಅವನೊಂದು ಕಾಮಿಡಿ ವರ್ಷನಲ್ಲಿ ಎಲ್ಲವನ್ನು ಸಹ ಹೇಳ್ತಿದ್ದ. ಬಟ್ ಗೆಸ್ಟ್ಗಳು ಯಾವ ರೀತಿ ಆಡಿದ್ರು ಅಂತಂದರೆ ಲೈಕ್ ಒಂದೊಂದನ್ನು ಕಾಮಿಡಿಯಾಗಿ ತಗೋತಿದ್ರು, ಲೈಕ್ ಅವ್ರಿಗೆ ಬೇಕಾಗಿದ್ದನ್ನು ಕಾಮಿಡಿಯಾಗಿ ತಗೋತಿದ್ರು, ಅವ್ರಿಗೆ ಬೇಡದೇ ಇರುವಂತಹ ವಿಚಾರನ ಇಮಿಡಿಯೇಟ್ ಆಗಿ ಅವರು ಟ್ರಿಗರ್ ಆಗಿ ಹೋಗ್ತಿದ್ರು. ಅದು ಗಿಲ್ಲಿಗೆ ಅರ್ಥ ಆಗ್ತಿರ್ಲಿಲ್ಲ ಅಂತ ಹೇಳಿ ಕಾವ್ಯ ಅವರು ಗಿಲ್ಲಿ ಪರ ಸ್ಟ್ಯಾಂಡ್ ತಗೊಳ್ತಾರೆ. ಲೈಕ್ ಗಿಲ್ಲಿ ಮಾತ್ರ ತಪ್ಪು ಮಾಡಿಲ್ಲ, ಗೆಸ್ಟ್ಗಳು ಸಹ ತಪ್ಪು ಮಾಡಿದ್ದಾರೆ, ಗೆಸ್ಟ್ಗಳದ್ದು ಕೂಡ ತಪ್ಪಿದೆ ಅಂತ ಅಲ್ಲಿ ಹೇಳ್ತಾರೆ. ಲೈಕ್ ಇದೇ ಅಲ್ವಾ ಫ್ರೆಂಡ್ಸ್ ಫ್ರೆಂಡ್ಶಿಪ್ ಅಂದರೆ, ಲೈಕ್ ಒಂದು ತಪ್ಪು ಮಾಡಿದಾಗ ತಪ್ಪು ಮಾಡ್ತಿದ್ಯಾ ಅಂತ ಹೇಳುವಂತಹ ಫ್ರೆಂಡ್ ಎಲ್ರಿಗೂ ಸಿಗೋದಿಲ್ಲ. ಆ ಒಂದು ಫ್ರೆಂಡ್ಶಿಪ್ಪು ನಮ್ಮ ಗಿಲ್ಲಿ ನಟನಿಗೆ ಸಿಕ್ಕಿದೆ. ಇವರ ಒಂದು ಫ್ರೆಂಡ್ಶಿಪ್ ಇದೇ ರೀತಿ ಕಂಟಿನ್ಯೂ ಆಗಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇನ್ನು ಇವತ್ತಿನ ಪ್ರೋಮೋ ಬಗ್ಗೆ ಮಾತಾಡೋದಾದರೆ ರಕ್ಷಿತಾ ಅವ್ರಿಗೆ ಕೆಂಪೇಗೌಡ ಸಿನಿಮಾದ ಒಂದು ಡೈಲಾಗನ್ನು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಓದ್ತಿದ್ದಾಳೆ ಆ ಡೈಲಾಗ್ನ, ತುಂಬ ಫಾಸ್ಟಾಗಿ ತುಂಬ ಎಕ್ಸ್ಪ್ರೆಷನ್ಸ್ ಎಲ್ಲ ಕೊಟ್ಕೊಂಡು ತುಂಬ ಚೆನ್ನಾಗಿ ಡೈಲಾಗ್ನ ಡೆಲಿವರಿ ಮಾಡ್ತಿದ್ದಾಳೆ ರಕ್ಷಿತಾ. ಬಟ್ ಎಲ್ಲೋ ಒಂದೊಂದು ಕಡೆ ತುಂಬ ದೊಡ್ಡ ದೊಡ್ಡ ವರ್ಡ್ಸ್ ಇರುತ್ತಲ್ಲ, ಅಂತಹ ವರ್ಡ್ಸ್ ಹತ್ರ ಸ್ವಲ್ಪ ತೊದಲ್ತಿದ್ದಾಳೆ ಅಷ್ಟೇ. ಬಟ್ ತುಂಬ ಚೆನ್ನಾಗಿ ಎಫರ್ಟ್ಸ್ಗಳನ್ನು ಹಾಕ್ತಿದ್ದಾಳೆ. ಕನ್ನಡ ಕಲಿಯೋದನ್ನ ನೋಡೋಕ್ಕೆ ಒಂಥರ ಖುಷಿ. ಆ ಹುಡುಗಿ ಕನ್ನಡ ಮಾತಾಡೋದನ್ನೇ ನಾವೆಲ್ಲ ಇಷ್ಟು ಇಷ್ಟಪಟ್ಟಿದ್ದೀವಿ ಅಂತಂದ ಮೇಲೆ ಅಂಥದ್ರಲ್ಲಿ ಅಷ್ಟೆಲ್ಲ ಎಫರ್ಟ್ಸ್ ಹಾಕಿ ಕನ್ನಡನ ಕಲ್ತ್ಕೊಂಡು ಓದ್ತಿದ್ದಾಳಲ್ಲ, ಅದನ್ನು ನೋಡೋದಕ್ಕೆ ಖುಷಿ ಅಂತ ಹೇಳ್ಬೋದು. ಆ್ಯಂಡ್ ಬಿಗ್ ಬಾಸ್ ಮನೆಯಲ್ಲಿ ನಾವು ಕನ್ನಡದವರು ತುಂಬ ಚೆನ್ನಾಗಿ ಕನ್ನಡ ಮಾತಾಡ್ತೀವಿ ಅಂತ ಹೇಳ್ಕೊಂಡು ಕೂತಿರ್ತಾರಲ್ಲ ಕಂಟೆಸ್ಟೆಂಟ್ಗಳು, ಅವರು ಕೂಡ ಅಷ್ಟು ಚೆನ್ನಾಗಿ ಕನ್ನಡನ ಓದೋದಿಲ್ಲ, ಅಷ್ಟು ಚೆನ್ನಾಗಿ ಡೈಲಾಗ್ ಡೆಲಿವರಿನ ಮಾಡ್ತಿದ್ದಾಳೆ ಅಂತ ಹೇಳ್ಬೋದು ರಕ್ಷಿತಾ. ಅದು ನೋಡಿದಾಗಂತೂ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಇನ್ನು ಇನ್ನೊಂದು ಪ್ರೋಮೋ ಏನು ಬಿಟ್ಟಿದ್ದಾರೆ, ಆ ಒಂದು ಪ್ರೋಮೋದಲ್ಲಿ ಲೈಕ್ ಒಂದು ಆ್ಯಕ್ಟಿವಿಟಿನ ಮಾಡಿಸ್ತಿದ್ದಾರೆ. ಎಮ್ಮೆ ಅನ್ನುವಂತಹ ಒಂದು ಕಾರ್ಡನ್ನು ಕಾವ್ಯ ಅವರು ತಗೊಂಡೋಗ್ಬಿಟ್ಟು ಗಿಲ್ಲಿಗೆ ಕೊಟ್ಟಿದ್ದಾರೆ. ಒಂಥರ ಎಮ್ಮೆ ಚರ್ಮ ಅಂತ ಹೇಳಿ ಗಿಲ್ಲಿಗೆ ಈ ಒಂದು ಕಾರ್ಡನ್ನು ಕೊಟ್ಟಿದ್ದಾರೆ. ಗಿಲ್ಲಿ ಕಾರ್ಡ್ ಏನಕ್ಕೆ ಕೊಟ್ಟರು ಅಂತಂದರೆ ಲೈಕ್ ಎಷ್ಟೊಂದು ಸತಿ ಹೋಗ್ಬಿಟ್ಟು ನಾನು ಒಂದು ವಿಚಾರದ ಬಗ್ಗೆ ಅವನ ಹತ್ರ ಹೇಳಿರ್ತೀನಿ, ಹಿಂಗೆ ಮಾಡಬೇಡ ಹಂಗೆ ಮಾಡಬೇಡ ಅಂತೆಲ್ಲ ಹೇಳಿರ್ತೀನಿ. ಬಟ್ ಗಿಲ್ಲಿ ಮತ್ತೆ ಮತ್ತೆ ಅದನ್ನೇ ತಪ್ಪನ್ನೇ ಮಾಡ್ತಿರ್ತಾನೆ. ಸೊ ಅದೊಂಥರ ಎಮ್ಮೆ ಚರ್ಮ ಇದ್ದಂಗೆ ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ ಅನ್ನೋ ರೀತಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಬಿಟ್ಟು ಗಿಲ್ಲಿಗೆ ಈ ಬೋರ್ಡನ್ನು ಕೊಟ್ಟಿದ್ದಾರೆ. ಜಸ್ಟ್ ಸ್ಟೇಟ್ಮೆಂಟನ್ನು ಕೊಟ್ಬಿಟ್ಟು ಬೋರ್ಡ್ ಕೊಟ್ಟಿಲ್ಲ, ಅವ್ರು ಅದ್ರ ಜೊತೆ ಇನ್ನೊಂದು ಸ್ಟೇಟ್ಮೆಂಟನ್ನು ಸಹ ಹೇಳ್ತಾರೆ. ಆ್ಯಂಡ್ ಇನ್ಯಾವತ್ತೂ ಸಹ ನಾನು ಹೋಗಿ ಅವನ ಹತ್ರ ಹೇಳೋದಿಲ್ಲ, ಲೈಕ್ ಇದು ಮಾಡಬೇಡ ಅದು ಮಾಡಬೇಡ ಅಂತ ಇನ್ಯಾವತ್ತೂ ಹೇಳೋದಿಲ್ಲ ಅಂತ ಹೇಳಿದ್ದಾರೆ. ಆ್ಯಂಡ್ ಇವರ ಒಂದು ಫ್ರೆಂಡ್ಶಿಪ್ಪಲ್ಲಿ ಇದು ಬರೋದು ಹೋಗೋದು ಎಲ್ಲ ನಿಜವಾಗ್ಲೂ ಲೈಕ್ ಫಸ್ಟ್ ಡೇಯಿಂದನೂ ನೋಡ್ತಾನೆ ಇದ್ದೀವಿ. ಗಿಲ್ಲಿನ ಕಾವ್ಯ ಕಂಟ್ರೋಲ್ ಮಾಡೋಕೆ ಹೋಗೋದು, ಕಾವ್ಯನ ಗಿಲ್ಲಿ ಕಂಟ್ರೋಲ್ ಮಾಡೋಕೆ ಹೋಗೋದು, ಇದೆಲ್ಲವನ್ನು ಸಹ ನಾವು ನೋಡ್ಕೊಂಡೇ ಬಂದಿದ್ದೀವಿ. ಆ್ಯಂಡ್ ನಾವೆಲ್ಲರೂ ಕೂಡ ಎಂಜಾಯ್ ಮಾಡ್ತಿದ್ದೀವಿ ಇದನ್ನು. ಸೊ ಈ ಒಂದು ಎರಡು ಈ ಥರ ಬರುವಂತಹ ಮುನ್ಸುಗಳೆಲ್ಲ ಒಂದು 2-3 ದಿವಸ ಅಷ್ಟೇ ಅಂತ ಅನಿಸುತ್ತೆ. ಆ್ಯಂಡ್ ಗಿಲ್ಲಿ ಏನೇ ತಪ್ಪು ಮಾಡಿದ್ರು ಕಾವ್ಯ ಅವ್ರು ಖಂಡಿತವಾಗ್ಲೂ ಹೋಗಿ ಹೇಳೇ ಹೇಳ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆ ಅಂತಂದರೆ ಗಿಲ್ಲಿಗೆ ಆ ಒಂದು ಕಂಟ್ರೋಲಿಂಗ್ ಕೆಪಾಸಿಟಿಯನ್ನು ತುಂಬಾ ಕಡಿಮೆ ಇದೆ. ಸೊ ಅವನ್ನ ಕಂಟ್ರೋಲ್ ಮಾಡೋದಕ್ಕೆ ಯಾರಾದರೂ ಬೇಕು ಬಿಗ್ ಬಾಸ್ ಮನೆಯಲ್ಲಿ. ಅಕಸ್ಮಾತ್ ಯಾರ ಕೈಯಲ್ಲಾದ್ರೂ ಕಂಟ್ರೋಲ್ ಮಾಡೋಕೆ ಆಗ್ತಿದೆ ಅಂತಂದರೆ ಅದು ಕಾವ್ಯ ಕೈಯಲ್ಲಿ ಮಾತ್ರ ಆಗೋದು. ಸೊ ಕಾವ್ಯ ಏನಾದರೂ ಹೋಗಿ ಹೇಳಿದ್ದಾರೆ, ಏನಾದರೂ ಇನ್ಪುಟ್ಸನ್ನು ಗಿಲ್ಲಿಗೆ ಕೊಡ್ತಿದ್ದಾರೆ ಅಂತಂದಾಗ ಗಿಲ್ಲಿ ಖಂಡಿತವಾಗ್ಲೂ ತೊಗೊಂಡೇ ತೊಗೊತಾನೆ. ತೊಗೊಂಡು ಅಟ್ಲೀಸ್ಟ್ ಒಂದು 2 ಡೇಸ್ ಆದರೂ ಅವ್ನು ಫಾಲೋ ಮಾಡ್ತಾನೆ. ಅದಾದಮೇಲೆ ಮತ್ತೆ ಅದೇ ರಾಗ ಅದೇ ತಾಳ ಅಂತ ಆಡ್ಬೋದು. ಬಟ್ ಆ ಸಮಯಕ್ಕೆ ಆ ಒಂದು ಹೀಟ್ ಆಫ್ the ಮೂಮೆಂಟ್ನ ಕಡಿಮೆ ಮಾಡೋದಕ್ಕೆ, ಅವನಿಗೆ ಒಂದು ಕಂಟ್ರೋಲ್ ಮಾಡ್ಕೊಳೋದಕ್ಕೆ ಕಾವ್ಯ ಅವ್ರು ಖಂಡಿತವಾಗ್ಲೂ ಬೇಕೇ ಬೇಕು. ಆ್ಯಂಡ್ ಕಾವ್ಯ ಅವರು ಅದೇ ರೀತಿ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇರಬೇಕು ಅನ್ನೋದು ನನ್ನ ಅನಿಸಿಕೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇನ್ನು ಧ್ರುವಂತ್ ಅವ್ರಿಗೆ ಧನುಷ್ ಅವರು ಹೋಗ್ಬಿಟ್ಟು ಪಾರಿವಾಳ ಅನ್ನುವಂಥ ಒಂದು ಕಾರ್ಡನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಮಾಳು ಅವ್ರು ಹೋಗ್ಬಿಟ್ಟು ಚೇಳು, ವಿಷಕಾರಿ ಚೇಳು ಅನ್ನುವಂಥ ಒಂದು ಕಾರ್ಡನ್ನು ಕೊಟ್ಟಿದ್ದಾರೆ. ಲೈಕ್ ಧನುಷ್ ಅವ್ರು ಏನಂತ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ ಅಂತಂದರೆ, ಲೈಕ್ ಪಾರಿವಾಳ ಅಂದರೆ ಇಲ್ಲಿಂದ ಸ್ಟೇಟ್ಮೆಂಟ್ಸ್ ತೊಗೊಂಡೋಗಿ ಅಲ್ಲಿ ಹೇಳ್ತಾರೆ, ಅಲ್ಲಿಂದ ಸ್ಟೇಟ್ಮೆಂಟ್ಸ್ ತೊಗೊಂಡೋಗಿ ಇನ್ನೊಬ್ರ ಹತ್ರ ಹೇಳಿರ್ತಾರೆ. ಸೊ ಈ ರೀತಿ ಒಂದು ಮೆಸೇಜ್ ಪಾಸ್ ಮಾಡುವಂತಹ ಕೆಲಸಗಳನ್ನ ಧ್ರುವಂತ್ ಅವ್ರು ತುಂಬ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಈ ಮನೆ ಪಾರಿವಾಳ ಅಂತ ಹೇಳಿ ಧ್ರುವಂತ್ ಅವ್ರಿಗೆ ಕೊಟ್ಟಿದ್ದೀನಿ ಅಂತ ಧನುಷ್ ಅವರೊಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಆ್ಯಂಡ್ ಮಾಡೋರು ಏನು ರೀಸನ್ ಕೊಟ್ಟಿದ್ದಾರೆ ಅನ್ನೋದನ್ನು ಪ್ರೋಮೋದಲ್ಲಿ ಇನ್ನೂ ಹಾಕಿಲ್ಲ, ಬಟ್ ನೋಡಬೇಕು ಏನು ರೀಸನ್ ಕೊಡ್ತಾರೆ ಅಂತ. ಯಾಕೆ ಅಂತಂದರೆ ಲೈಕ್ ಒಂದು ಚೇಳು ಅಂತಂದಮೇಲೆ ಒಂದು ವಿಷಕಾರಿ ಜಂತುವಿನ ಒಂದು ಹೆಸರನ್ನು ಕೊಟ್ಟಿದ್ದಾರೆ ಅಂತಂದರೆ ಬಿಗ್ ಬಾಸ್ ಮನೆ ಒಳಗಡೆ ಧ್ರುವಂತ್ ಅವರು ವಿಷ ಕಾರ್ತಿದ್ದಾರೆ ಅನ್ನೋ ರೀತಿನೇ ಅರ್ಥ ಬರುತ್ತೆ. ಆ್ಯಂಡ್ ನಮಗೂ ಕೂಡ ಈ ಒಂದು ಕಾರ್ಡ್ ಕೊಟ್ಟಿರೋದು ಸ್ಯಾಟಿಸ್ಫೈ ಆಯಿತು. ಯಾಕೆ ಅಂತಂದರೆ ಅಂತಹ ಕೆಲಸನೇ ಧ್ರುವಂತ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಮಾಡ್ತಿರೋದು. ಕಾರ್ಡ್ ಕೊಟ್ಟಿದ ತಕ್ಷಣ ಅವರು ಲೈಕ್ ಹಾಕೊಬೇಕಾಗಿರುತ್ತೆ, ಹಾಕೊಂಡಿರೋದನ್ನು ಸಹ ತೆಗೆದು ಕೈಯಲ್ಲಿ ಇಟ್ಕೊಂಡಿರ್ತಾರೆ. ಅದೇ ಟೈಮ್ಗೆ ಸುದೀಪ್ ಅವ್ರು ಹೇಳ್ತಾರೆ, you need to wear that Dhruvanth ಅಂತ ಹೇಳಿ ಹೇಳ್ತಾರೆ. ಸುದೀಪ್ ಅವ್ರು ಹೇಳಿದಾಗ ಧ್ರುವಂತ್ ಅವರು ಹೇಳ್ತಾರೆ, sir instead of wearing that I love to go out of the Bigg Boss house ಅಂತ ಹೇಳ್ತಾರೆ. ಸೊ ಈ ಅಪ್ಪನಿಗೆ ಒಂಥರ ಅಂತ ಅನ್ಸುತ್ತೆ. ಯಾಕೆ ಅಂತಂದರೆ ಲೈಕ್ ಒಂದೊಂದು ಸತಿ ಒಂದೊಂದು ಥರ ಇರ್ತಾನೆ, ಒಂದೊಂದು ಸತಿ ಒಂದೊಂದು ಥರ ಮಾತಾಡ್ತಿರ್ತಾನೆ, ಒಬ್ಬೊಬ್ರ ಹತ್ರ ಒಂದೊಂದು ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡಿರ್ತಾನೆ. ಲೈಕ್ ಇದೇ ರೀತಿ ಕಿಚ್ಚನ ಪಂಚಾಯಿತಿಯಲ್ಲಿ ಮಲ್ಲಮ್ಮ ಅವರ ಒಂದು ವಿಷಯಕ್ಕಾಗಿ ಧ್ರುವಂತ್ ಅವ್ರನ್ನ ಸುದೀಪ್ ಅವರು ಒಂದು ಸ್ವಲ್ಪ ಕ್ಲಾಸ್ ತೊಗೊಂಡಾಗ, ಲೈಕ್ ತುಂಬ ಸ್ಟ್ರಿಕ್ಟಾಗೂ ಏನು ಕ್ಲಾಸಸನ್ನು ತೊಗೊಂಡಿರಲಿಲ್ಲ, ಲೈಕ್ ಲೈಟಾಗಿ ಒಂದು ಕ್ಲಾಸನ್ನು ತೊಗೊಂಡಿರ್ತಾರೆ. ಅಂತಹ ಟೈಮಲ್ಲೂ ಕೂಡ ಧ್ರುವಂತ್ ಅವರು ಲೈಕ್ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಬೇಕು ಹೊರಗಡೆ ಹೋಗಬೇಕು ಅಂತ ಕೂತಿರ್ತಾರೆ. ಆ್ಯಂಡ್ ನೆನ್ನೆ ಕೂಡ ಒಂದು ಟೀ ಮುಚ್ಕೊಳೋದು ಆ್ಯಂಡ್ ಟೀ ಕೊಬ್ಬು ಅನ್ನುವಂತಹ ವಿಚಾರಕ್ಕೆ ತುಂಬ ಜಗಳ ಆಗಿರುತ್ತೆ ಬಿಗ್ ಬಾಸ್ ಮನೆಯಲ್ಲಿ. ಸೊ ಆ ಒಂದು ವಿಚಾರದ ಬಗ್ಗೆ ಕೂಡ ಸುದೀಪ್ ಅವರು ಧ್ರುವಂತ್ ಅವ್ರ ಹತ್ರ ಮಾತಾಡ್ತಾರೆ.
ಲೈಕ್ ಒಂದು ಕ್ಲಾರಿಟಿ ಕೊಡ್ಸೋಣ ಅಂತ ಹೇಳಿ ಆಗಿರ್ಬೋದು, ಅಥವಾ ಒಂದು ಸಾರಿ ಕೇಳ್ಸೋಣ ಅಂತ ಹಾಗೆ ಹೇಳಿರ್ಬೋದು. ಲೈಕ್ ಆ ಒಂದು ಇಶ್ಯೂನ ಅಲ್ಲೇ ಸಾಲ್ವ್ ಮಾಡೋಣ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಆ ಒಂದು ಟಾಪಿಕನ್ನು ತೆಗಿತಾರೆ. ಬಟ್ ಧ್ರುವಂತ್ ಅವ್ರಿಗೆ ಒಪ್ಕೊಳ್ಳುವಂತಹ ಕೆಪಾಸಿಟಿನೇ ಇಲ್ಲ ಯಾವ ಒಂದು ವಿಚಾರದಲ್ಲೂ ಸಹ. ಲೈಕ್ ಒಂದು ತಪ್ಪು ಮಾಡಿದ್ದೀನಿ ಅಂತಂದಾಗ ಆ ತಪ್ಪು ಮಾಡಿದ್ದನ್ನ ಒಪ್ಕೊಳ್ಳುವಂತಹ ಕೆಪಾಸಿಟಿ ಎಲ್ರಿಗೂ ಇರಬೇಕು. ಇಲ್ಲ ಅಂದರೆ ಆ ಒಂದು ಧೈರ್ಯ ಇಲ್ಲ ಅಂತಂದರೆ, ಒಪ್ಕೊಳ್ಳುವಂತಹ ಧೈರ್ಯ ಇಲ್ಲ ಅಂದರೆ ಆ ತಪ್ಪನ್ನೇ ಮಾಡೋಕ್ಕೆ ಹೋಗಬಾರ್ದು. ಅಂಥದ್ರಲ್ಲಿ ಧ್ರುವಂತ್ ಅವರು ಲೈಕ್ ಯಾವ ರೀತಿ ಆಟ ಆಡ್ತಿದ್ದಾರೆ ಅಂತಂದರೆ, ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತಾರಲ್ಲ, ಆ ರೀತಿ ಧ್ರುವಂತ್ ಅವ್ರು ಆಟ ಆಡ್ತಿದ್ದಾರೆ. ಲೈಕ್ ತಪ್ಪು ಮಾಡೋದನ್ನೆಲ್ಲ ಮಾಡ್ತಿರ್ತಾರೆ, ಇವರು ಇಲ್ಲಿ ಕಣ್ಮುಚ್ಕೊಂಡೇ ತಪ್ಪು ಮಾಡ್ತಿದ್ದಾರೆ. ಇವ್ರು ಅನ್ಕೊಂಡಿರೋದೇನು ಅಂತಂದರೆ, ಲೈಕ್ ನಾನು ಮಾಡ್ತಿರುವಂತಹ ತಪ್ಪು ನಾನು ಕಣ್ಮುಚ್ಕೊಂಡಿದ್ದೀನಿ, ಸೊ ಯಾರಿಗೂ ಗೊತ್ತಾಗ್ತಿಲ್ಲ ಅಂತ ಅನ್ಕೊಂಡಿದ್ರೆ, ಬಟ್ ಎಲ್ರಿಗೂ ಸಹ ಗೊತ್ತಾಗ್ತಿದೆ. ಲೈಕ್ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳಿಗೂ ಸಹ ಗೊತ್ತಾಗ್ತಿದೆ, ಹೊರಗಡೆ ನೋಡ್ತಿರುವಂತಹ ಆಡಿಯನ್ಸ್ಗೂ ಸಹ ಗೊತ್ತಾಗ್ತಿದೆ. ಸೊ ತಪ್ಪು ಮಾಡಿ ಸಿಕ್ಕಾಕೊಂಡ ಮೇಲೂ ಕೂಡ ಅದನ್ನು ಸಮರ್ಥನೆ ಮಾಡ್ಕೊಳಕ್ಕೆ ಬರ್ತಾರೆ. ಲೈಕ್ ಇವಾಗ ಟೀ ಕೊಬ್ಬು ಅಂತಂದರೆ ಜನರಲಾಗಿ ಎಲ್ಲರ ತಲೆಗೂ ಏನು ಬರುತ್ತೆ ಅನ್ನೋದು ಖಂಡಿತವಾಗ್ಲೂ ಎಲ್ರಿಗೂ ಗೊತ್ತಿದೆ. ಇವ್ರು ಜನರಲಾಗಿ ಆ ಕಿಚ್ಚ ಸುದೀಪ್ ಅವ್ರನ್ನೇ ಕೇಳಿದಾಗ ಆ ಸ್ಟೇಟ್ಮೆಂಟ್ನ ಪಾಸ್ ಮಾಡಬಾರ್ದಾಗಿತ್ತು ಸರ್, ಸಾರಿ ಅಂತ ಅಂದಿದ್ದಿದ್ರೆ ಮುಗ್ದೋಗಿರೋದು. ಅದನ್ನು ಬಿಟ್ಟು ನಾನು ತಲೆ ಅಂತ ಹೇಳಿದೆ, ತುಪ್ಪ ಅಂತ ಹೇಳಿದೆ ಅಂತೆಲ್ಲ ಬೇಡದೇ ಇರುವಂತಹ ಮಾತುಗಳನ್ನ ಆಡೋಕೆ ಹೋದ್ರೆ ಕಿಚ್ಚ ಸುದೀಪ್ ಅವ್ರು ಬಿಡ್ತಾರ? ಲೈಕ್ ಆಲ್ಮೋಸ್ಟ್ 12 ಸೀಸನಿಂದ ನೋಡ್ಕೊಂಡು ಬಂದಿದ್ದೀವಿ ನಾವು ಕಿಚ್ಚ ಸುದೀಪ್ ಅವ್ರನ್ನ. ಯಾವ ಒಂದು ಪಾಯಿಂಟ್ಗೆ ಯಾರನ್ನ ಹೇಗೆ ಸಿಕ್ಕಾಕ್ಸ್ಬೇಕು, ಅವ್ರ ಬಾಯಿಂದ ಹೇಗೆ ಸತ್ಯನ ಹೊರಗಡೆ ತರಿಸ್ತಾರೆ ಎಲ್ಲವನ್ನು ಸಹ ನಾವು ನೋಡಿದ್ದೀವಿ. ಸೊ ಕಿಚ್ಚ ಸುದೀಪ್ ಅವ್ರು ಅದಕ್ಕೆ ಹೇಳ್ತಾರೆ, ಓ ಟೀ ಅಂದರೆ ತಲೆ, ಟೀ ಅಂದರೆ ತುಪ್ಪ, ತಲೆ ಕೊಬ್ಬು, ತಲೆ ಅಂತ ತಾನೇ, ಸರಿ ಆಯಿತು, ಬೇರೆ ಕಂಟೆಸ್ಟೆಂಟ್ಗಳಿಗೆ ನಾನೇ ಫುಲ್ ಅಥಾರಿಟಿ ಕೊಡ್ತೀನಿ, ಲೈಕ್ ಅವ್ರು ನಿಮ್ಮನ್ನ ಇನ್ಮೇಲೆ ಟೀ ಧ್ರುವಂತ್, TB, TK ಅಂತ ಕರಿಬೋದು, ನಾನೇ ಪರ್ಮಿಷನ್ ಕೊಡ್ಲಾ ಅಂತಲೂ ಸಹ ಸುದೀಪ್ ಅವ್ರು ಕೇಳ್ತಾರೆ. ಕೇಳಿದಾಗ ಧ್ರುವಂತ್ ಅವ್ರು ಹೇಳ್ತಾರೆ, ಓಕೆ ಸರ್ ನೀವು ಕೊಡ್ಬೋದು ಓಕೆ ಅಂತಲೇ ಹೇಳ್ತಾರೆ. ಬೇಡ ಧ್ರುವಂತ್, ಓಕೆ ಅನ್ನುವಂಥ ಮಾತುಗಳೆಲ್ಲ ಬೇಡ, ತುಂಬ ಕೆಟ್ಟದಾಗಿ ಕಾಣಿಸ್ಬಿಡುತ್ತೆ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಆ ಒಂದು ಟಾಪಿಕ್ನ ಅಲ್ಲಿಗೆ ಬಿಡ್ತಾರೆ. ಬಟ್ ಧ್ರುವಂತ್ ಅವರು ನಾನು ಏನಕ್ಕೆ ಆ ರೀತಿ ಅಂದಿದ್ದೀನಿ ಆ್ಯಂಡ್ ಅದ್ರ ಅರ್ಥ ಏನು ಅನ್ನೋದನ್ನು ತಿಳಿಸಿ ಹೇಳೋದಾಗಿರ್ಬೋದು, ಅಥವಾ ಅರ್ಥ ತಿಳಿಸಿ ಹೇಳೋದಾಗಿರ್ಬೋದು, ಅಥವಾ ಅದ್ರ ಬಗ್ಗೆ ಸಾರಿ ಕೇಳೋದಾಗಿರ್ಬೋದು, ಏನನ್ನೂ ಸಹ ಮಾಡೋದಿಲ್ಲ. ಒಂದು ಫೇಕ್ ಸ್ಮೈಲನ್ನು ಕೊಟ್ಕೊಂಡು ಕೂತ್ಕೊಂಡಿರ್ತಾರೆ. ಲೈಕ್ ಇವ್ರಿಗೆ ಒಂಥರ ಒಂದು ಇಲ್ಯೂಷನಲ್ಲಿ ಬದುಕ್ತಿದ್ದಾರೆ ಅಂತ ಅನ್ಸುತ್ತೆ. ಒಂದ್ಸತಿ ಹುಡುಗಿರ್ಗೆಲ್ಲ ಹೇಳ್ತಾರೆ, ಲೈಕ್ ಹುಡುಗಿರೆಲ್ಲ ನನ್ನ ಹತ್ರನೇ ಬರಬೇಕು ಅಂತ ಆಸೆ ಪಡ್ತಿದ್ದಾರೆ, ಬಟ್ ನಾನು ಅವ್ರಿಗೆ ಎಂಟರ್ಟೈನ್ಮೆಂಟ್ ಮಾಡ್ತಿಲ್ಲ, ಸೊ ಅದಕ್ಕೋಸ್ಕರ ಇವರೆಲ್ಲ ನನ್ನ ಮೇಲೆ ಉರ್ಕೊಂಡಿದ್ದಾರೆ ಅನ್ನುವಂಥ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಆ್ಯಂಡ್ ಮೊನ್ನೆ ಧನುಷ್ ಅವ್ರ ಜೊತೆ ಜಗಳ ಆಡಬೇಕು ಅಂದರೂ ಅಷ್ಟೇ, ಲೈಕ್ ನನ್ನನ್ನು ಕಂಡ್ರೆ ನಿಂಗೆ ಎಷ್ಟು ಉರಿ ಇದೆ ಅನ್ನೋದು ನನಗೂ ಗೊತ್ತಿದೆ ಅಂತ ಅಂತಾರೆ. ಸೊ ಯಾರು ಯಾರನ್ನ ನೋಡಿನೂ ಕೂಡ ಉರ್ಕೊಳ್ಳೋ ಅವಶ್ಯಕತೆ ಇಲ್ಲ ಇಲ್ಲಿ. ಲೈಕ್ ಅವ್ರವ್ರ ಟ್ಯಾಲೆಂಟಿಂದ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ, ಅವ್ರವ್ರ ಟ್ಯಾಲೆಂಟಿಂದ ಅವ್ರು ಉಳ್ಕೋತಿದ್ದಾರೆ. ಈ ಅಪ್ಪ ಏನು ಅಂತಂದರೆ, ಲೈಕ್ ನನ್ನನ್ನು ನೋಡಿ ಅವ್ನು ಉರ್ಕೋತಿದ್ದಾನೆ, ಇವ್ರಿಗೆ ನಾನಂದರೆ ಇಷ್ಟ, ನಾನು ಇವ್ರ ಜೊತೆ ಹೋಗಿಲ್ಲ ಅಂತ ಅಂದ್ಬಿಟ್ಟು ಅವ್ರು ಉರ್ಕೊತಿದ್ದಾರೆ ಅಂತೆಲ್ಲ ಹೇಳಿ ಇವನೇ ಒಂಥರ ಇಲ್ಯೂಷನಲ್ಲಿ ಬದುಕ್ತಿದ್ದಾನೆ, ಲೈಕ್ ಸರಿ ಇಲ್ಲ ಅನ್ನೋ ರೀತಿ ಕಾಣಿಸ್ಬಿಡ್ತಾರೆ ಒಂದೊಂದ್ಸತಿ ಧ್ರುವಂತ್ ಅವರು. ಇವ್ರು ಏನು ಮಾತಾಡ್ತಿದ್ದಾರೆ ಅನ್ನೋದೇ ಅರ್ಥ ಆಗೋದಿಲ್ಲ. ಇವಾಗ ಟೀ ಅನ್ನುವಂಥ ಒಂದು ವಿಚಾರ ಬಂದಾಗ ಹಂಗಂದ್ರೆ ಏನು ಅನ್ನೋದು ಎಲ್ರಿಗೂ ಸಹ ಗೊತ್ತಿರುತ್ತೆ. ಲೈಕ್ ಆಲ್ಮೋಸ್ಟ್ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಗೊತ್ತಿರುತ್ತೆ ಆ್ಯಂಡ್ ಹೊರಗಡೆ ನೋಡ್ತಿರುವಂತಹ ಆಡಿಯನ್ಸ್ಗೂ ಗೊತ್ತಿರುತ್ತೆ. ಆ ಸ್ಟೇಟ್ಮೆಂಟಲ್ಲಿ ಬಂದಾಗ ಅದ್ರ ಬಗ್ಗೆ ಚರ್ಚೆ ಆದಾಗ ಸುದೀಪ್ ಅವ್ರ ಮುಂದೆ ಅದನ್ನು ಒಪ್ಕೊಂಡು, ಸರಿ ಸರ್ ಆಯಿತು ನಾನು ತಪ್ಪು ಮಾಡಿದ್ದೀನಿ ಅಂತ ಒಪ್ಕೊಂಬಿಟ್ಟಿದ್ರೆ ಆಗೋಗಿರೋದು. ಅಲ್ಲಿ ಇವಾಗ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ. ಸಿಕ್ಕಾಕೊಂಡ್ಮೇಲೆ ನನಗೆ ಇದರಿಂದ ಹೊರಗಡೆ ಹೇಗೆ ಬರಬೇಕು ಅನ್ನೋದು ಗೊತ್ತಾಗ್ತಿಲ್ಲ, ಹೇಗೆ ಮುಖ ತೋರಿಸ್ಬೇಕು ಅನ್ನೋದು ಧ್ರುವಂತ್ ಅವ್ರಿಗೆ ಗೊತ್ತಾಗ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ಹೇಳಿ ಇಚ್ಛೆ ಪಡ್ತಾ ಇದ್ದೀನಿ, ಪ್ಲೀಸ್ ನನ್ನ ಕಳಿಸ್ಕೊಡಿ ಅಂತ ಧ್ರುವಂತ್ ಅವ್ರು ಕೇಳ್ತಿದ್ದಾರೆ. ಸೊ ಇವಾಗ ಕಿಚ್ಚ ಸುದೀಪ್ ಅವ್ರಿಗೆ ತುಂಬ ಟ್ರಿಗರ್ ಆಗುತ್ತೆ ಅಂತ ನಂಗೆ ಅನಿಸ್ತಿದೆ. ಯಾಕೆಂದರೆ ಇದು ಫಸ್ಟ್ ಟೈಮ್ ಅಲ್ಲ ಧ್ರುವಂತ್ ಅವ್ರು ಮಾಡ್ತಿರೋದು. ಈ ಅಪ್ಪ ಮಾಡಿದ ತಪ್ಪುಗಳನ್ನೇ ಮಾಡಿಕೊಂಡು, ಮಾಡಿದ ಸ್ಟೇಟ್ಮೆಂಟ್ಗಳನ್ನೇ ಮಾಡಿಕೊಂಡು, ಅದನ್ನು ನಾನು ಮಾಡೇ ಇಲ್ಲ, ನಾನು ಈ ರೀತಿ ಹೇಳಿಲ್ಲ, ಅದನ್ನು ಆ ರೀತಿ ಹೇಳಿದೆ ಅಂತ ಕಿಚ್ಚ ಸುದೀಪ್ ಅವ್ರ ಮುಂದೆನೇ ಅದನ್ನೆಲ್ಲ ತಿರುಗಿಸ್ಕೊಂಡು ಈ ರೀತಿ ಎಲ್ಲ ಕಳ್ಳಾಟಗಳನ್ನ ಆಡ್ತಿದ್ರೆ ಅದನ್ನು ನೋಡ್ಕೊಂಡು ಸೈಲೆಂಟಾಗಿ ನಿಂತ್ಕೊಳ್ಳುವಂತಹ ವ್ಯಕ್ತಿ ಅಂತೂ ಕಿಚ್ಚ ಸುದೀಪ್ ಅವರಲ್ಲ. ಸ್ವಲ್ಪ ಟ್ರಿಗರ್ ಆಗ್ತಾರೆ ಅಂತ ಅನಿಸುತ್ತೆ. ಸೊ ಅದನ್ನು ನಾವು ಎಪಿಸೋಡಲ್ಲೇ ನೋಡಬೇಕಾಗುತ್ತೆ. ಸೊ ಈ ಧ್ರುವಂತ್ ಅವರ ಫೇಕ್ ಮುಖದ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you, take care, bye bye.